Hi hello friends, <clears throat> welcome back to Nikshitha all in one channel ಗೆ ಸ್ವಾಗತ. ಈಗ ಎಂಬ್ರಾಯ್ಡಿಂಗ್ ಬ್ಲೌಸಸ್ಗಳನ್ನು ಹೇಗೆ ಮಾರ್ಕ್ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಎಂಬ್ರಾಯ್ಡಿಂಗ್ ಮಾಡಿಸ್ಬೇಕು ಅಂತ ಅನ್ನೋರು ಬ್ಲೌಸನ್ನು ಹೇಗೆ ಮಾರ್ಕ್ ಮಾಡಿ ಕಳಿಸ್ಬೇಕು ಮಿಷಿನಿಗೆ ಎಂಬ್ರಾಯ್ಡಿಂಗಿಗೆ ಅಂತ ಹೇಳಿ ಹೇಳ್ತೀನಿ. ಅಲ್ಲಿ ಮಾಡ್ತಾರೆ, ಬಟ್ ಕೆಲವೊಬ್ಬರು ನೆಕ್ ಬಿಡ್ತು, ಕೆಲವೊಬ್ಬರು ಚೆಸ್ಟಿಗೆಲ್ಲ ನೆಕ್ ಬಿಡ್ತಲ್ಲ ಜಾಸ್ತಿ ಬ್ರಾಡಾಗಿ ತೆಗೆದುಬಿಡ್ತಾರಲ್ಲ, ಅದು ಶೋಲ್ಡರ್ ಡ್ರಾಪ್ಗಳೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ನಮ್ಮ ಕಸ್ಟಮರ್ ಬ್ಲೌಸಸ್ಗಳನ್ನು ಆದಷ್ಟು ನಾವೇ ಮಾರ್ಕ್ ಮಾಡಿ ಕಳಿಸಿದ್ರೆ ಪ್ರಾಬ್ಲಮ್ಸ್ಗಳು ಕಡಿಮೆ ಆಗುತ್ತೆ, ಅಂದರೆ ಎಲ್ಲೂ ಪ್ರಾಬ್ಲಮ್ಸ್ಗಳು ಬರಲ್ಲ ಅನ್ನೋದಕ್ಕೆ ಕಾರಣಕ್ಕೋಸ್ಕರ ಮಾಡಿದ್ದೀನಿ. ಈಗ ಬ್ಲೌಸ್ ಲೆ ಸ್ಲೀವ್ಸ್ ಲೆಂತ್ ಅವ್ರದ್ದು ಹತ್ತಿದೆ, ಇದು ಹಾಫ್ ಇಂಚು, ಇದು ಸ್ಲೀವ್ಸ್ ಲೆಂತು ಇವ್ರದ್ದು ಹತ್ತಿದೆ ಹತ್ತಿದೆ. ಇಲ್ಲಿ ಆಲ್ರೆಡಿ ಪ್ಲೈನ್ ಇದೆ, ಹಾಫ್ ಇಂಚು, ಇದು ಸ್ಟಿಚಿಂಗಿಗೆ ಹೋಗ್ಬಿಡುತ್ತೆ, ಇದ್ರ ಮೇಲ್ಗಡೆ ಅವ್ರು ವರ್ಕ್ ಮಾಡ್ತಾರೆ, ಹಂಗಾಗಿ ಇದೇನು ಮ್ಯಾಟರ್ ಅನಿಸಲ್ಲ. ಇಲ್ಲಿಂದ ಇಲ್ಲಿಗೆ ನಾವು ಲೆಕ್ಕ ತೊಗೊಳ್ಳೋಣ, ಹತ್ತೂವರೆ ಇಂಚಿಗೆ ನಾವು ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿದೆ ನೋಡಿ, ಇದಕ್ಕೆ ಒಂದು ಸ್ಟ್ರೈಟಾಗಿ ಒಂದು ಲೈನು ಗೆರೆ ಹಾಕಿ ಪ್ರೆಸ್ ಮಾಡಬೇಕಲ್ವ, ಹಾಗಾಗಿ ಸ್ವಲ್ಪ ಡಾರ್ಕಾಗಿ ಹಾಕಿ. ಮತ್ತು ಸ್ಲೀವ್ಸ್ದು ಫಿಟ್ಟಿಂಗ್ ಇವ್ರದ್ದು ಎಷ್ಟಿದೆಪ್ಪ ಅಂತಂದರೆ ಎಷ್ಟಿದೆ, ಹ್ಞೂ ಇಲ್ಲಿಗೆ ನೋಡಿ ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಇದು ಫಾರ್ಟಿ ಚೆಸ್ಟು ಸೈಜ್ ಬ್ಲೌಸ್ ಆಗಿರೋದ್ರಿಂದ ಆರ್ಮೋಲು ಡೌನಿಂಗನ್ನು ನಾವು ಮೂರು ಮುಕ್ಕಾಲು ಇಟ್ಕೊಂಡ್ರೆ ಸಾಕಾಗುತ್ತೆ ಅಂತ ಅಂದ್ಕೊಳ್ತೀನಿ. ಆಮೇಲೆ ಇವ್ರದ್ದು ಆರ್ಮ್ ಇರೋದು ಹತ್ತೊಂಬತ್ತುವರೆ, ಹತ್ತೊಂಬತ್ತುವರೆಯಲ್ಲಿ ಅರ್ಧ ಭಾಗ ಮಾಡಿದ್ರೆ ಒಂಬತ್ತು ಕಾಲು ಬರುತ್ತೆ. ಒಂಬತ್ತು ಕಾಲಲ್ಲಿ ಅರ್ಧ ಮೈನಸ್ ಮಾಡಬೇಕು, ಯಾಕಂದರೆ ಹಿಂಗೆ ಸರೌಂಡಿಂಗಲ್ಲಿ ಹಿಂಗೆ ಬರುತ್ತಲ್ಲ, ಹಿಂಗೆ ರೌಂಡ್ ಶೇಪಲ್ಲಿ ಬರುತ್ತೆ ಸ್ಲೀವ್ಸ್ ಕಟ್ಟಿಂಗು, ಹಾಗಾಗಿ ಅರ್ಧ ಇಂಚ್ ಮೈನಸ್ ಮಾಡಲೇಬೇಕು ನಾವು. ಅಂದರೆ ಅಲ್ಲಿಗೆ ಎಂಟು ಮುಕ್ಕಾಲು ಬರುತ್ತೆ. ಇಲ್ಲಿ ನೋಡಿ, ಎಂಟು ಮುಕ್ಕಾಲು ಅಂದರೆ ಇಲ್ಲಿಗೆ ಇಲ್ಲಿಗೆ ಒಂದು ಮಾರ್ಕ್ ಮಾಡಿ, ಈ ಗೆರೆಯಿಂದ ಈ ಗೆರೆಗೆ ಒಂದು ಸ್ಟ್ರೈಟಾಗಿ ಈ ಥರ ಲೈನ್ ಎಳ್ಕೊಂಡು ಈಗ ನಾವು ಶೇಪ್ ತಕ್ಕೊಳ್ಳೋಣ. ಯಾಕೆ ಶೇಪ್ ತೆಕ್ಕೊಂಡು ನಾವು ಮಾರ್ಕ್ ಮಾಡಿ ಕಳಿಸ್ಬೇಕು ಅಂತಂದರೆ, ನಮಗೆ ಸ್ಟಿಚಿಂಗಿಗೆ ಈ ಡಿಸೈನ್ಸ್ಗಳೆಲ್ಲ ತೊಂದರೆ ಆಗಿಬಿಡುತ್ತೆ. ಸ್ಟಿಚಿಂಗ್ ಮಾಡಬೇಕಾದ್ರೆ ಸಿಕ್ಕಾಕೊಳ್ಳೋದು, ಕಟ್ಟಾಗೋದು, ಮತ್ತು ಥ್ರೆಡ್ಗಳೆಲ್ಲ ಹೋಗೋದು ಹಾಗಾಗುತ್ತೆ ಹ್ಯಾಂಡ್ ವರ್ಕ್ ಬ್ಲೌಸಲ್ಲಿ. ಹಾಗಾಗಿ ಎಕ್ಸಾಕ್ಟ್ ಅವ್ರದ್ದು ಏನಿದೆ ಸ್ಲೀವ್ಸ್ ಫಿಟ್ಟಿಂಗಿಗೆ ಆ ಎಕ್ಸಾಕ್ಟಾಗಿ ನಾವು ಮಾರ್ಕ್ ಮಾಡಿ ಕಳಿಸಿದ್ರೆ ಈ ಈ ಮಾರ್ಕಿಂಗ್ ಒಳಗಡೆನೇ ಅವ್ರು ಡಿಸೈನ್ ಮಾಡೋದ್ರಿಂದ ನಮಗೆ ಸ್ಟಿಚಿಂಗಲ್ಲೆಲ್ಲೂ ಮಣಿಗಳು ಸಿಗಲ್ಲ, ಎಲ್ಲೂ ಡಿಸೈನ್ಸ್ಗಳು ಕಟ್ಟಾಗಲ್ಲ. ಇಷ್ಟರೊಳಗೇ ಡಿಸೈನ್ಸ್ ಕ್ಲಿಯರಾಗಿ ಚೆನ್ನಾಗಿ ಬರೋದ್ರ ಬರೋದ್ರಿಂದ ಯಾವಾಗಲೂ ಏನಿದೆ ಫಿಟ್ಟಿಂಗು ಅದಕ್ಕೆ ಎಷ್ಟಿದೆ ಫಿಟ್ಟಿಂಗ್ ಒಳಗಡೆನೇ ನಾವು ಮಾರ್ಕ್ ಮಾಡಿ ಕಳಿಸಿದ್ರೆ ಇದ್ರ ಒಳಗಡೆನೇ ಅವರು ಡಿಸೈನ್ ಮಾಡಿಕೊಡೋಕ್ಕೆ ಟ್ರೈ ಮಾಡ್ತಾರೆ ಅವರು. ಇಲ್ಲ ಅಂತ ಅಂದರೆ ನಾವು ಸುಮ್ಮನೆ ಒಂದು ಒಂದು ಅಂದಾಜಿಗೆ ಏನೋ ಮಾರ್ಕ್ ಮಾಡಿ ಕಳಿಸಿದ್ದೀವಿ ಅಂತ ಅಂದರೆ ಅದು ಚೆನ್ನಾಗಿ ಬರೋದಿಲ್ಲ. ಈಗ ಇದನ್ನು ಪ್ರೆಸ್ ಮಾಡಿಬಿಡಿ. ಇದಿದೆಯಲ್ಲ, ಈಗ ಓಪನ್ ಮಾಡಿಕೊಂಡು ಈ ಕಡೆ ಹಿಂಗೆ ತೆಕ್ಕೊಂಡು ಇದನ್ನು ಕ್ಲೋಸ್ ಮಾಡ್ಕೊಳ್ಳಿ. ಇವಾಗ ಪ್ರೆಸ್ ಮಾಡಿ ಈ ಥರ, ಇಲ್ಲಿ ಅಚ್ಚು ಉಳ್ಕೊಳ್ಳುತ್ತೆ. ಆ ಅಚ್ಚನ್ನೇ ಮತ್ತೆ ಇನ್ನೊಂದು ಸಲ ನಾವು ತಿದ್ಕೋಬೇಕು. ನೋಡಿ ಇಲ್ಲಿ ಬಂತಲ್ಲ ಅಚ್ಚು. ಈಗ ಇದ್ರ ಮೇಲೆ ಒಂದು ಡ್ರಾ ಮಾಡೋಣ. ಮತ್ತೆ ಈಗ ಡ್ರಾ ಮಾಡಲೇಬೇಕು, ಮತ್ತು ಯಾಕಂದರೆ ಇನ್ನೊಂದು ಸ್ಲೀವ್ಸಿಗೆ ಡ್ರಾ ಆಗಬೇಕಲ್ವಾ, ಇನ್ನೊಂದು ಸ್ಲೀವ್ಸಿಗೆ ಅಚ್ಚು ಮಾಡಬೇಕಲ್ವಾ, ಹಾಗಾಗಿ ಸ್ವಲ್ಪ ಡಾರ್ಕಾಗಿ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ ಇಲ್ಲಿದೆ, ಇದು ಎಕ್ಸಾಕ್ಟ್ ಅವ್ರದ್ದು ಸ್ಲೀವ್ಸಿನ ಉದ್ದ ಮತ್ತು ವಿಡ್ತು, ಇದಿಷ್ಟು ಸ್ಲೀವ್ಸು ವಿಡ್ತು ಮತ್ತು ಇದು ಲೆಂತು, ಇದು ಅವ್ರದ್ದು ಫಿಟ್ಟಿಂಗು. ಇಷ್ಟರೊಳಗೆ ನಮಗೆ ಡಿಸೈನ್ಸ್ ಬರುತ್ತೆ. ಹಾಗಾಗಿ ನಾವು ಕರೆಕ್ಟಾಗಿ ಮಾರ್ಕಿಂಗ್ ಮಾಡಿ ಕಳಿಸಿದ್ರೆ ಡಿಸೈನನ್ನು ಇಷ್ಟು ಒಳಗಡೆನೆ ಮಾಡಿ ಕಳಿಸ್ತಾರೆ. ಹಾಗಾಗಿ ಈ ಥರ ಮಾರ್ಕ್ ಮಾಡಿಕೊಂಡು ಫುಲ್ ಓಪನ್ ಮಾಡಿಕೊಂಡು ಇದನ್ನು ಟೂ ಫೋಲ್ಡ್ ಮಾಡ್ಕೊಳ್ಳಿ. ಈ ಥರ ಈ ಥರ ಟೂ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಇಟ್ಕೊಂಡು ಇದೇ ಥರ ಮತ್ತೆ ಪ್ರೆಸ್ ಮಾಡಿ. ಆವಾಗ ಒಂದು ಸ್ಲೀವ್ಸಿಗಾಗಿರೋ ಡಿಸೈನು ಟೂ ಸೈಡ್ ಸ್ಲೀವ್ಸಿಗೂ ಕರೆಕ್ಟಾಗಿ ಪ್ರೆಸ್ ಬರುತ್ತೆ, ಎಲ್ಲೂ ಆಚೆ ಈಚೆ ಆಗಲ್ಲ. ಈ ಥರ ಜಸ್ಟ್ ಒಂದು ಪ್ರೆಸ್ ಮಾಡಿ ಸ್ವಲ್ಪ ಇದು ಮಾಡಿದ್ರೆ, ಜೋರಾಗಿ ಪ್ರೆಸ್ ಮಾಡಿದ್ರೆ ಅದು ಅಲ್ಲಿಗೆ ಮಾರ್ಕ್ ಆಗಿರುತ್ತೆ. ನೋಡಿ ಬಂತಾ, ಇಲ್ಲಿ ಮಾರ್ಕಿಂಗ್ ಬಂತು ನೋಡಿ. ಇನ್ನೊಂದು ಸ್ಲೀವ್ಸಿಗೇನೂ ಸಹ ಅದೇ ಥರನೇ ಮಾರ್ಕ್ ಆಯಿತು. ಹೇಗಿದೆ ಅದೇ ಇದರಲ್ಲೇ ಮಾಡಿದ್ರೆ ಹ್ಯಾಂಡ್ ವರ್ಕ್ ಬ್ಲೌಸಸ್ಗಳಿಗೆ ಮಾರ್ಕಿಂಗ್ ನೀಟಾಗಿ ಆಗಿರಬೇಕು. ಹಂಗಾದರೆ ಮಾತ್ರ ನಮಗೆ ಸ್ಟಿಚಿಂಗಲ್ಲಿ ಮಣಿ ಸಿಗೋದು, ಕಟ್ ಆಗೋದಾಗಲಿ, ಮಣಿಗಳೆಲ್ಲ ಕಟ್ ಆಗ್ತಾ ಹೋಗುತ್ತೆ ಸ್ಟಿಚ್ ಮಾಡಬೇಕಾದ್ರೆ. ಆವಾಗ ವರ್ಕ್ ಅಷ್ಟಕ್ಕೊಂದು ಕಾಸ್ಟ್ಲಿ ರೇಟ್ ಕೊಟ್ಟು ನಾವು ವರ್ಕ್ ಮಾಡಿಸಿದ್ದು ಯೂಸ್ ಇಲ್ದಂಗೆ ಆಗುತ್ತೆ, ಮತ್ತೆ ವರ್ಕಿಗೆ ಕಳಿಸ್ಬೇಕಾಗುತ್ತೆ. ಅದ್ರ ಬದಲು ಅವತ್ತು ಎಕ್ಸಾಕ್ಟ್ ಫಿಟ್ಟಿಂಗ್ ಏನಿದೆ ಅದು ಫಿಟ್ಟಿಂಗಿಗೆ ಪ್ರಕಾರ ನಾವು ಮಾರ್ಕ್ ಮಾಡಿ ಕಳಿಸಿದ್ರೆ ಇಷ್ಟು ಒಳಗಡೆನೇ ಅವರು ಸ್ಟಿಚ್ ಮಾಡಿ ಕಳಿಸ್ತಾರೆ, ಹಂಗಾಗಿ ವರ್ಕ್ ಮಾಡಿ ಕಳಿಸ್ತಾರೆ, ನಮಗೆ ಸ್ಟಿಚಿಂಗಿಗೆ ಸಿಗಲ್ಲ ಎಲ್ಲೂ ಆ ಮಣಿಗಳು. ಹಾಗಾಗಿ ಹೇಳ್ತಿರೋದು. ಈಗ ಫ್ರಂಟ್ ಸ್ಲೀವ್ಸ್ ಆಗಿದೆ. ಈಗ ನೆಕ್ ಪೋರ್ಷನ್ನ ಸ ಮಾರ್ಕ್ ಮಾಡೋದು ಹೇಳ್ಕೊಡ್ತೀನಿ. ಈಗ ಫ್ರಂಟ್ ಪೋರ್ಷನಿಗೆ ಈ ಥರ ಬ್ಯಾಕ್, ಇದು ಬ್ಯಾಕ್ ಪೋರ್ಷನಿನ ಮಾರ್ಕಿಂಗು ಇವಾಗ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಬ್ಯಾಕ್ ಪೋರ್ಷನನ್ನು ಐರನ್ ಮಾಡಿ ನೀಟಾಗಿ ಇಟ್ಕೋಬೇಕು. ಬ್ಲೌಸಿನ ಲೆಂತ್ ಎಷ್ಟಿದೆ, ಇದು ಹಾಫ್ ಇಂಚು ಒಳಗಡೆ ಹೋಗುತ್ತೆ ಸ್ಟಿಚಿಂಗಿಗೆ. ಇದು ಇದು ಆಲ್ರೆಡಿ ಹಾಫ್ ಇಂಚ್ ಇದು ನೋಡಿ, ಇದೆ ಥರ ಪ್ಲೈನ್ ಇದೆಯಲ್ಲ, ಇದು ಆಲ್ರೆಡಿ ಹೋಗುತ್ತೆ. ಇದನ್ನು ಸೇರಿಸಿ ಬೇಕಾದರೆ ಮಾರ್ಕ್ ತೊಗೊಳ್ಳಿ, ಇದು ಸ್ಟಿಚಿಂಗಿಗೆ ಹೋಗುತ್ತೆ. ಈಗ ಬ್ಲೌಸ್ದು ಲೆಂತ್ ಎಷ್ಟಿದೆ ಅಂತ ಹೇಳಿ ನೋಡ್ಕೊಳ್ಳೋಣ. ಈಗ ರೆಡಿ, ಈಗ ಅಳತೆ ಬ್ಲೌಸ್ ಕೊಟ್ಟಿದ್ದಾರಲ್ಲ, ಅಳತೆ ಬ್ಲೌಸಿನ ಬ್ಯಾಕ್ ಸೈಡ್ ಪೋರ್ಷನನ್ನು ಇಲ್ಲಿ ಟಕ್ಸ್ ಹಿಡ್ದಿರ್ತಾರೆ, ಇಲ್ಲಿಂದ ಈ ಭುಜ, ಈ ಸ್ಲೀವ್, ಇದು ಆ ಇದಿದೆಯಲ್ಲ ಶೋಲ್ಡರ್ ಇದೆಯಲ್ಲ, ಇದರಲ್ಲಿ ಟೂ ಮಡಚ್ಬಿಟ್ಟು ನೀಟಾಗಿ ಹಿಂಗೆ ಎಳೆದು ಇಟ್ಕೊಂಡ್ರೆ ಇದು ಈ ಥರ ಬರುತ್ತೆ ಉದ್ದವಾಗಿ. ಈ ಥರ ಇಟ್ಕೊಂಡ್ರೆ ನೋಡಿ ಈ ಥರ ಕ್ಲಿಯರಾಗಿ ಲೆಂತು ಸಿಗುತ್ತೆ ನಮಗೆ. ಇಲ್ಲಿಂದ ಹಾಫ್ ಇಂಚು ಮೇಲ್ಗಡೆ, ಇದು ಎಕ್ಸಾಕ್ಟು ಮಾರ್ಕಿಂಗ್ ಹೌದು. ಇದು ಸ್ಟಿಚಿಂಗ್ ನಮಗೆ ಮೇಲ್ಗಡೆ ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ ಅದು. ಇಲ್ಲಿಂದ ಇಲ್ಲಿಗೆ ಒಂದು ಸ್ಟ್ರೈಟಾಗಿ ಗೆರೆ ಎಳ್ಕೋಬೇಕು.
ಮತ್ತು ಡೀಪ್, ಅವರು ಡೀಪು ಈ ಬಾರ್ಡರ್ ಅಷ್ಟು ಬೇಕಂತೆ ಅವರಿಗೆ ಡೀಪು. ಇದು ಡೀಪ್ ಕಡಿಮೆ ಆಗಿದೆ, ಸ್ವಲ್ಪ ಜಾಸ್ತಿ ಮಾಡಿ ಅಂತ ಹೇಳಿದ್ದಾರೆ. ಇಷ್ಟನ್ನು ಇಟ್ಕೊಳ್ಳೋಣ. ಇವಾಗ ಈ ಮಾರ್ಕ್ ಮಾಡಿದ್ದೀವಲ್ಲ ಬ್ಯಾಕ್ ಸೈಡು, ಈ ಬ್ಯಾಕ್ ಸೈಡು ಮಾರ್ಕ್ ಮಾಡಿದ್ದೀವಲ್ಲ ನಾವು, ಇಲ್ಲಿಗೆ ಅರ್ಧ ಇಂಚ್ ಬಿಟ್ಟಿದ್ದೀವಲ್ಲ, ಅಲ್ಲಿಂದ ಹಿಡಿದು ಇಲ್ಲಿಗೆ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿಗೆ ಬರ್ತಾ ಇದೆ ಅಂದರೆ ಎಕ್ಸ ಇದಕ್ಕಿಂತ ಸ್ವಲ್ಪ ಮೇಲೆ ಇಲ್ಲಿಗೆ ಇಟ್ಕೊಂಡ್ರೆ ಇದು ಸ್ಟಿಚಿಂಗ್ ಮಾಡೋಷ್ಟೊತ್ತಿಗೆ ಇಲ್ಲಿ ಅಲ್ಲ, ಇಲ್ಲಿ ಎಂಬ್ರಾಯ್ಡಿಂಗ್ ಅಲ್ವಾ, ಹಾಂ, ಇಲ್ಲಿ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಇಲ್ಲಿಗೇ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿಗೆ ಮಾರ್ಕ್ ಹಾಕ್ಕೊಂಡು ಅವ್ರದ್ದು ನೆಕ್ ನೆಕ್ ಬಿಡುತ್ತೆ ಯಾವ ಥರ ತೊಗೋಬೇಕು ಅನ್ನೋದನ್ನು ಇಲ್ಲಿ ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಳ್ಳಿ ಬ್ಲೌಸನ್ನು. ಹೀಗೆ ಫೋಲ್ಡ್ ಮಾಡಿಕೊಂಡು ಇದನ್ನು ಜಸ್ಟ್ ಹೀಗೆ ಇಟ್ಕೊಳ್ಳಿ. ಹೀಗೆ ಇಟ್ಕೊಂಡು ಅವರು ಎಷ್ಟು ವಿಡ್ತ್ ತೊಗೊಂಡಿದ್ದಾರೆ ಅನ್ನೋದು ಬ್ಲೌಸಿಂದು ಇಲ್ಲೇ ಸಿಗುತ್ತೆ ನೋಡಿ. ಈ ಥರ ಎಳೆದು ಇಟ್ಕೋಬೇಕು. ಅವ್ರು ಅಳತೆ ಬ್ಲೌಸ್ ಕೊಟ್ಟಿದ್ದರೆ ಅಳತೆ ಬ್ಲೌಸನ್ನೇ ಇಟ್ಬಿಟ್ಟು ಮಾರ್ಕ್ ಮಾಡಿ ಕೊಡಿ. ಇಲ್ಲ ಬಾಡಿ ಮೆಜರ್ಮೆಂಟ್ ಆದರೆ ಅದು ಸ್ವಲ್ಪ ಬೇರೆ ಥರ ಇರುತ್ತೆ, ಅದನ್ನು ಇನ್ನೊಂದು ವೀಡಿಯೋದಲ್ಲಿ ನಾನು ಬೇಕಾದರೆ ಮಾಡಿ ಕೊಡ್ತೀನಿ ನಿಮಗೆ. ನೋಡಿ, ಇಷ್ಟು ಅವ್ರದ್ದು ನೆಕ್ ವಿಡ್ತು ಇದೆ. ಈ ಥರ ಈ ಥರ ಇಟ್ಕೊಂಡು ನಾವು ಮಾರ್ಕ್ ಮಾಡ್ಕೋಬೇಕು ಇದನ್ನು. ಈ ಥರ ಡಾಟ್ ಡಾಟ್ ಇಟ್ಕೊಂಡೋಗಿ ಸ್ಟಾರ್ಟಿಂಗಲ್ಲೇ ಇಲ್ಲಿಂದ ಇಲ್ಲಿಗೆ ಇಲ್ಲಿಗೆ ಅವ್ರದ್ದು ನೆಕ್ಕಿನ ವಿಡ್ತು ಇಲ್ಲಿ ಕೂತ್ಕೊಳ್ತಾ ಇದೆ. ಈ ಥರ ಮಾರ್ಕ್ ಮಾಡಿಕೊಂಡು ಇಲ್ಲಿಗೊಂದು ಸ್ಟ್ರೈಟು ಗೆರೆ ಹಾಕ್ಕೊಳ್ಳಿ. ಈಗ ಈ ನೆಕ್ ವಿಡ್ತು ಎಷ್ಟು ತೊಗೊಂಡಿದ್ದಾರೆ ಅನ್ನೋದನ್ನು ನೋಡ್ಕೊಳ್ಳಿ. ನೋಡಿ, ಎರಡೂವರೆ ಇಂಚ್ ತೊಗೊಂಡಿದ್ದಾರೆ ಅವ್ರ ನೆಕ್ ವಿಡ್ತು. ನಾವೊಂದು ಕಾಲು ಇಂಚು ಎಕ್ಸ್ಟ್ರಾ ತೊಗೊಳ್ಳೋಣ ಬ್ರಾಡಿಗೆ, ಎರಡು ಮುಕ್ಕಾಲು ಇಂಚ್ ಕೆಳಗಡೆ ತೊಗೊಳ್ಳೋಣ, ಮೇಲ್ಗಡೆ ಎರಡು ಇದಿದೆ. ಈಗ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಗೆ ಇಲ್ಲಿಗೊಂದು ಸ್ಟ್ರೈಟ್ ಬಾಕ್ಸ್ ಹಾಕ್ಕೊಳ್ಳಿ. ಮಾರ್ಕ್ ಮಾರ್ಕಿಂಗ್ ಬರಲಿಲ್ಲಪ್ಪ ಅಂತಂದರೆ ನೋಡಿ ಈ ಥರ ಬಾಕ್ಸ್ ಹಾಕ್ಕೊಳ್ಳಿ. ಇವಾಗ ರೌಂಡ್ ಶೇಪನ್ನು ಡ್ರಾ ಮಾಡಿ, ನೀಟಾಗಿ ಡ್ರಾ ಮಾಡಿ. ಇಲ್ಲಾಂದರೆ ನಿಮ್ಮ ಕರ್ವ್ ಸ್ಕೇಲ್ ಬರುತ್ತಲ್ಲ, ಅದನ್ನು ಇಟ್ಕೊಂಡು ನೀವು ಮಾರ್ಕ್ ಮಾಡಿದ್ರೂ ನಡೆಯುತ್ತೆ. ಇಲ್ಲಿ ಡಾಟ್ ಆಗಿರೋದ್ರಿಂದ ನೋಡಿ ಈ ಥರ ಮಾರ್ಕ್ ಆಗಿದೆ. ಹೀಗೆ ಮಾರ್ಕ್ ಆದಮೇಲೆ ಇಲ್ಲಿ ನೋಡಿ ಫೋಲ್ಡಿಂಗ್ಸ್ ಮಾಡಿದ್ದೀವಲ್ಲ, ಈ ಥರ ಈ ಥರ ಉಗುರಲ್ಲಿ ಈ ಥರ ಹಾಗೆ ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ಇದನ್ನು ಓಪನ್ ಮಾಡಿಬಿಟ್ಟು ಈಗ ನಾವಿಲ್ಲಿ ಮಾರ್ಕಿಂಗ್ ನೋಡಿ, ಇಲ್ಲಿ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ ಮಾರ್ಕಿಂಗ್ ಆಗಿರೋದು. ಅಂದರೆ ಇಲ್ಲಿ ಇಲ್ಲಿ ನೋಡಿ ಈ ಥರ ಇಲ್ಲಿ ಗೆರೆ ಬಂದಿದೆ ನೋಡಿ, ಉಗುರಲ್ಲಿ ಪ್ರೆಸ್ ಮಾಡಿದ್ವಲ್ಲ ಗೆರೆ ಬಂದಿದೆ. ಇವಾಗ ಇಲ್ಲಿಗೆ ಸ್ಟ್ರೈಟಾಗಿ ಈ ಥರ ಹೀಗೆ ನಾವು ಮತ್ತೆ ಫೋಲ್ಡ್ ಮಾಡಿ ಈ ಥರ ಇಟ್ಕೊಂಡು ಈ ಇಲ್ಲೂ ನೋಡಿ ಸೀದಾ ಇಲ್ಲೂ ಇರಬೇಕು ಬಟ್ಟೆ ಸೀದಾ ಈ ಥರ ಹಿಂಗೆ ಸೀದಾ ಇರಬೇಕು. ಈ ಥರ ಇಟ್ಟು ಮೇಲ್ಗಡೆ ನೋಡಿ ಇಲ್ಲಿಗೆ ಬಂದಿದೆ ಸ್ಟ್ರೈಟಾಗಿ, ಇಲ್ಲಿಂದ ಇಲ್ಲಿಗೆ ಹಿಂಗೆ ಪ್ರೆಸ್ ಮಾಡಿ ನೀಟಾಗಿ. ಈ ಥರ ಪ್ರೆಸ್ ಮಾಡಿದ್ರೆ ನೋಡಿ ಶೇಪ್ ಹೆಂಗೆ ಬಂತು ನೋಡಿ, ರೌಂಡ್ ನೆಕ್ ನೀಟಾಗಿ ಬಂದಿದೆ ನೋಡಿ ಅಲ್ವಾ, ಕಾಣಿಸ್ತಾ ಇದೆಯಲ್ವಾ? ಈ ಥರ ಈ ಥರ ಎಂಬ್ರಾಯ್ಡಿಂಗ್ ಬ್ಲೌಸಸ್ನ ನಾವು ಮಾರ್ಕಿಂಗ್ ಮಾಡಿ ಕಳಿಸಿದ್ರೆ ಅವರು ಇದ್ರ ಮೇಲೆ ನೀಟಾಗಿ ಡಿಸೈನ್ ಮಾಡಿ ಕಳಿಸ್ತಾರೆ. ಆಮೇಲೆ ಇನ್ನೊಂದು ಕಡೆಗೆ ನಾವು ಸ್ವಲ್ಪ ಚಾಪೀಸಿಂದ ಸ್ವಲ್ಪ ಡಾರ್ಕಾಗಿ ಮಾಡಿ ಕಳಿಸಿದ್ರೆ ಮುಗ್ದೋಯ್ತು. ಇದು ಫ್ರಂಟ್ ಪೋರ್ಷನ್, ಬ್ಯಾಕ್ ಪೋರ್ಷನ್. ಇದು ಫ್ರಂಟ್ ಪೋರ್ಷನಿಗೆ ಹೆಂಗೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ನೋಡಿ. ಯಾವಾಗಲೂ ಇದು ನಮ್ಮ ಲೆಫ್ಟ್ ಲೆಫ್ಟ್ ಭಾಗದಲ್ಲಿ ಇರಬೇಕು. ಈಗ ಲೆಫ್ಟ್ ಲೆಫ್ಟ್ ಸೈಡಲ್ಲೇ ನಾವು ಮಾರ್ಕ್ ಮಾಡಬೇಕು ಈ ಥರ. ಹಾಗಿದ್ರೆ ಮಾತ್ರ ಇದು ಈ ಈ ಶೇಪಲ್ಲಿ ಬರುತ್ತೆ ನಮಗೆ ಡಿಸೈನ್. ಬಲಗ ಬಲಗಡೆ ಭಾಗದಲ್ಲಿ ಈ ಥರ ಹೀಗೆ ಮಾರ್ಕ್ ಮಾಡಬೇಕು. ಇದು ಸ್ಲೀವ್ಸ್ ಎಂಡ್ ಆಗಿದೆಯಲ್ಲ, ಇಲ್ಲಿಂದ ಇಲ್ಲಿಗೆ ಈ ಥರ ಇಟ್ಕೊಂಡು ಇಲ್ಲಿ ನೆಕ್ಕಿನ ವಿಡ್ತು ಇಲ್ಲಿಗೊಂದು ಸ್ಟ್ರೈಟಾಗಿ ಗೆರೆ ಹಾಕ್ಕೊಳ್ಳಿ. ಬ್ಯಾ ಫ್ರಂಟ್ ಡೀಪಿನ ವಿಡ್ತ್ ಎಷ್ಟಪ್ಪ ಅಂತಂದರೆ ಎಂಟು, ಅವ್ರದ್ದು ಡೀಪು ಏಳುವರೆ ಇಡ್ತಾರೆ, ಏಳುವರೆಗೆ ಇಟ್ಕೊಳ್ಳೋಣ. ಇಲ್ಲಿಗೊಂದು ಅಡ್ಡ ಗೆರೆ ಹಾಕೋಣ. ವಿಡ್ತು ಎರಡು ಮುಕ್ಕಾಲು ಫ್ರಂಟ್ ವಿಡ್ತು. ಫ್ರಂಟು ಈ ಶೇಪನ್ನು ಡ್ರಾ ಮಾಡಿದ್ದೀನಿ ನಾನು ಅಲ್ಲಿ ನೋಡಿ, ಈ ಥರ ಈ ಥರ ಶೇಪು ಬಂದಿದೆ ಫ್ರಂಟಿಗೆ, ಆಯಿತಾ? ಇಷ್ಟೇ. ಇದಕ್ಕೇನು ಪ್ರೆಸ್ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಸೈಡ್ ಪ್ಲೈನ್ ಬರುತ್ತೆ, ಇನ್ನೊಂದು ಸೈಡು ವರ್ಕ್ ಬರುತ್ತೆ ಅಷ್ಟೇ, ಇನ್ನೇನು ಇಲ್ಲ ಇದ್ರದ್ದು, ಇಷ್ಟೇ. ಈ ಥರ ಮಾರ್ಕ್ ಮಾಡಿದ್ರೆ front and back neck width close ಆಗುತ್ತೆ.
I hope ನಿಮಗೆ ನಾನಿವತ್ತು ಹೇಳ್ಕೊಟ್ಟಂತಹ ವಿಡಿಯೋ ನಿಮಗೆ ಅಂದರೆ ಎಂಬ್ರಾಯ್ಡಿಂಗ್ ಬ್ಲೌಸಿಗೆ ಹೇಗೆ ಮಾರ್ಕ್ ಮಾಡಬೇಕು ಅನ್ನೋದು ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ, ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದರಲ್ಲಿ ನಿಮಗೆ ಏನಾದರೂ ಡೌಟ್ಗಳೇನಾದರೂ ಇದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ, ನಾನು ಆದಷ್ಟು ಇನ್ನೂ ನಿಮ್ಮ ಡೌಟ್ಗಳನ್ನು ಕ್ಲಿಯರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಿಮಗೇನಿದೆ ಅದನ್ನು ನೀವು ನಾನು ಹೇಳಿರೋ ಮೆಥಡಲ್ಲೂ ನೀವು ಮಾಡ್ಕೋಬೋದು. ಇಲ್ಲ ನಿಮಗೆ ಯಾವ್ದಾರು ಮೆಥಡ್ ಪರ್ಫೆಕ್ಟಾಗಿ ಗೊತ್ತಿದೆ ಅಂತ ಅಂದ್ರೂ ನೀವು ಬೇಕಾದರೆ ಅದರಲ್ಲೂ ಮಾಡ್ಕೋಬೋದು, ಹೀಗೆ ಮಾಡಬೇಕು ಅಂತೇನಿಲ್ಲ. ಬಟ್ ನಾನು ಇದನ್ನು ಮಾಡಿಕೊಡೋದು ಹ್ಯಾಂಡ್ ವರ್ಕ್ ಬ್ಲೌಸು ಮಾರ್ಕಿಂಗು ಇದು ಫೇ ಅಂದರೆ ಇದು ಎಕ್ಸಾಕ್ಟ್ ಇದ್ರ ಒಳಗಡೆನೇ ವರ್ಕ್ ಬರೋದ್ರಿಂದ ಎಲ್ಲೂ ಕಟಿಂಗ್ ಆಗಲ್ಲ ನಮಗೆ, ಎಲ್ಲೂ ಮಣಿಗಳು ಸಿಗಲ್ಲ, ಎಲ್ಲೂ ಕಟ್ ಆಗಲ್ಲ, ಡಿಸೈನ್ಸ್ ಹಾಳಾಗಲ್ಲ, ನೀಟಾಗಿ ಫಿನಿಶಿಂಗ್ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. Thank you.